ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Gayithri Ammu Kannada Vlogs channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ಸೊ ಡೈಲಿ ರೊಟೀನ್ ಜೊತೆ ಕೆಲವೊಂದು ಮಾತುಕತೆ. ನೀವು ತಮ್ಲೈನು ಟೈಟಲು ನೋಡಿರ್ತೀರ. ಸೊ ಹಾಗೆ ಲಾಗ್ನ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನನ್ನ ಮಗಳ ಜೊತೆ. ಕೃತಿಕ್ಷಾ ಬಾರೆ ಅಂತಂದರೆ ಬರ್ತಾ ಇಲ್ಲ. ಸೊ ನೋಡಿ ಫ್ರೆಂಡ್ಸ್, ಅವಳು ಏನು ಹೇಳ್ತಿದ್ದಾಳೆ ಅಂದರೆ, ನಾನು ಲಿಪ್ಸ್ಟಿಕ್ ಹಾಕ್ಕೊಂಡಿರೋದಕ್ಕೆ ಅವಳಿಗೂ ಲಿಪ್ಸ್ಟಿಕ್ ಬೇಕು ಅಂತ ಹಠ ಮಾಡ್ತಾಯಿದ್ದಾಳೆ ಅವಾಗಿಂದ. ನಾನು ಹಾಕೋದಿಲ್ಲ ಪಾಪುಗೆ ಇವಾಗಲೇ, ಅವಳಿಗಿನ್ನೂ ಮೂರು ವರ್ಷವೂ ಆಗಿಲ್ಲ ಪಾಪುಗೆ. ಸೊ ಇವಾಗಲೇ ಲಿಪ್ಸ್ಟಿಕ್ ಅವೆಲ್ಲ ಬೇಡ, ನಿನಗಿದೆ, ನಿನಗೆ ನೋಡು ಲಿಪ್ಸ್ಟಿಕ್ ಇದೆ ಬಿಡು ನಿನಗೆ ಅಂತ ನಾನು ಹೇಳ್ತಾ ಇದ್ದೀನಿ, ಆದರೂ ಕೇಳ್ತಾ ಇಲ್ಲ. ಸೊ ಅದಕ್ಕೆ ಅವಳಿಗೆ ಇವಾಗ ಸಮಾಧಾನ ಮಾಡೋಕ್ಕೆ, ಡೈವರ್ಟ್ ಮಾಡೋಕ್ಕೆ ಮ್ಯಾಗಿ ಮಾಡಿಕೊಡ್ತಾಯಿದ್ದೀನಿ. ಸೊ ಇದು ಸೆಕೆಂಡ್ ಟೈಮು, ತುಂಬ ಒಂದು ನಾಲ್ಕೈದು ತಿಂಗಳಾದಮೇಲೆ ಮಾಡಿಕೊಟ್ಟೆ. ಇವತ್ತು ನಾನು ಶುಗರ್ ಟೆಸ್ಟ್ ಮನೇಲೇ ಮಾಡಿಕೊಂಡೆ ನೋಡಿ, ಏಯ್ಟಿ ಸಿಕ್ಸ್ ಬಂದಿದೆ. ಸ್ವಲ್ಪ ಲೋ ಶುಗರ್ ಆಗಿದೆ. ಸೊ ಈಗ ಟೊಮೊಟೊ ಇತ್ತು ಅಂತ ಅಂದ್ಬಿಟ್ಟು, ಸರಿ ಲೋ ಶುಗರೇ ಬಂದಿದೆಯಲ್ಲ ರೈಸೇ ತಿನ್ನೋಣ ಅಂತ ಅಂದ್ಬಿಟ್ಟು ಇವಾಗ ಟೊಮೊಟೊ ಸಾಂಬಾರು ಮಾಡ್ಕೊತಾ ಇದ್ದೀನಿ. ತರಕಾರಿ ಏನೂ ಇಲ್ಲ, ಬರೀ ಫುಲ್ಲು ಟೊಮೊಟೊ ಹಾಕಿ ಮಾಡ್ಕೊಂಡಿರೋಂಥ ಸಿಂಪಲ್ಲು ಸಾಂಬಾರು. ಇದು ಇಡ್ಲಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಅನ್ನ ಮಾಡಿಕೊಂಡಿದ್ದೀನಿ. ಸೊ ನೋಡಿ, ಅನ್ನ ಟೊಮೊಟೊ ಸಾರು ಇವತ್ತು ಮಧ್ಯಾಹ್ನದ ಊಟ. ಸೊ ಪಾಪುಗೂ ತಿನ್ನಿಸ್ದೆ. ಇವಾಗ ಅವಳು ಬಂದಿದ್ದಾಳೆ ನೋಡಿ, ರಂಗೋಲಿ ಹಾಕಬೇಕು ಅಂತ ಅಂದ್ಬಿಟ್ಟು. ಸ್ವಲ್ಪ ಬಿಸಿಲಿದೆ, ಈ ಬಿಸಿಲಲ್ಲಿ ರಂಗೋಲಿ ಹಾಕ್ಕೊಂಡು ಕುತ್ಕೊತೀನಿ. ಫಸ್ಟು ಬಂದಳು, ಕಾಲು ಸುಡ್ತಾ ಇದೆ ಅಮ್ಮ ಅಂತ ಅಂದ್ಬಿಟ್ಟು ಸ್ಲಿಪ್ಪರ್ ಹಾಕ್ಕೊಂಡ್ಲು, ಶೂ. ಆಮೇಲೆ ಇವಾಗ ರಂಗೋಲಿ ಹಾಕಕ್ಕೆ ಬರ್ತಾಯಿದ್ದಾಳೆ. ಸಾಕು ಬಿಡು ಅಂದರೆ ನಾನು ಇನ್ನೂ ರಂಗೋಲಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾಳೆ. ನಾನು ಹಾಕೋದು ನೋಡಿ ಅವಳು ಹಾಕೋಕ್ಕೆ ಶುರು ಮಾಡ್ತಾ ಇದ್ದಾಳೆ.
ಹಾಯ್ ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಆಗಿದೆ. ನಾನು ವಾಕಿಂಗ್ ಮಾಡಬೇಕು. ಇನ್ನೂ ಒಂದು ಸ್ವಲ್ಪ ಬಿಸಿಲಿದೆ, ಅದಕ್ಕೆ ಇನ್ನೂ ಲೇಟಾಗಿ ವಾಕಿಂಗ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೇನು ತೋರಿಸಿದ್ದೀನಿ ನೋಡಿ, ಇದು Money Savings ಮಾಡುವಂಥದ್ದು. ಸೊ ಈ ಥರ ತಗೊಳ್ಳೋದು ಬೆಸ್ಟು. ಯಾಕಂತಂದರೆ ನಾವು ಪರ್ಸಲ್ಲಿ ಅಲ್ಲಿ ಇಲ್ಲಿ ಬಾಕ್ಸಲ್ಲಿ ನಾವೇನಾದರೂ Money Savings ಮಾಡ್ತೀವಿ ಅಂದರೆ ಮತ್ತೆ ತಗೊಳ್ಳೋ ಚಾನ್ಸಸ್ ಇದೆ. ಬಟ್ ಈ ರೀತಿ ಇದರಲ್ಲಿ ಈ ಥರದೊಂದು ಬೊಂಬೆಯಲ್ಲಿ ನಾವು Money Savings ಮಾಡಿದ್ರೆ ಏನು ಯೂಸು ಅಂತಂದರೆ, ನಾವು ಅದನ್ನು ಓಪನ್ ಮಾಡಿ ತೊಗೊಳಕ್ಕಾಗಲ್ಲ. ಹಾಗೆ ಎಷ್ಟು ಅಮೌಂಟ್ ಇದೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಇನ್ನೂ ಸೇವಿಂಗ್ಸ್ ಮಾಡೋಣ ಅಂತ ಅನಿಸುತ್ತೆ. ಸೊ ನಾನು ಇದರಲ್ಲಿ Money Savings ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ನನ್ನ ಡೆಲಿವರಿಗೋಸ್ಕರ Money Savings ಮಾಡ್ತಾ ಇರೋದು. ಸೊ ಇದನ್ನು ಇನ್ನು ನನ್ನ ಡೆಲಿವರಿ ಟೈಮಲ್ಲೇ ನಾನು ಇದನ್ನ ಓಪನ್ ಮಾಡೋದು. ಸೊ ನಾನು ನನ್ನ ಹಸ್ಬೆಂಡು ಇಬ್ಬರು ಸೇರಿ ನಾವು Money Savings ಮಾಡ್ತಾಯಿದ್ದೀವಿ. ಎಷ್ಟಾಗುತ್ತೋ ಅಷ್ಟು ಅಮೌಂಟು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತೀವಿ ನಾವು. ನನ್ನ ಹಸ್ಬೆಂಡ್ ಎಲ್ಲಾದರೂ ಯಾವುದಾದ್ರೂ ಆರ್ಡ್ರ್ ಬಂದರೆ ಅದಕ್ಕೆ ಬರುತ್ತಲ್ಲ ಅಮೌಂಟು, ಸೊ ಅದನ್ನೆಲ್ಲ ಹಾಕ್ತಾರೆ. ಸೊ ನಿನ್ನೆ ಪಾಪು ಕೈಯಲ್ಲಿ ಐನೂರು ರೂಪಾಯಿ, ನನ್ನ ಕೈಯಲ್ಲಿ ಐನೂರು, ನನ್ನ ಕೈಯಿಂದ ಐನೂರು ರೂಪಾಯಿ, ಹಾಗೆ ನನ್ನ ಹಸ್ಬೆಂಡ್ ಕೈಯಿಂದನೂ ಐನೂರು ರೂಪಾಯಿ ಹಾಕ್ಸಿದ್ದೀನಿ. ನನ್ನ ಮಗಳು ಮತ್ತೆ ಐನೂರು ರೂಪಾಯಿ ಹಾಕಬೇಕು ಅಂದ್ಲ. ಸೊ ಟೋಟಲ್ ಇವಾಗ ಎರಡು ಸಾವಿರ ಸದ್ಯಕ್ಕೆ ಇದರಲ್ಲಿ ಸೇವಿಂಗ್ಸ್ ಆಗಿದೆ. ಸೊ ಇನ್ನು ಎಷ್ಟಿದೆ ಅಂತ ಲೆಕ್ಕ ಹಾಕಲ್ಲ. ನಾವು ಒಂಬತ್ತು ತಿಂಗಳಾಗೋವರೆಗೂ ನಾನು ಇದರಲ್ಲಿ Money Savings ಮಾಡ್ತಿರ್ತೀನಿ. ಸೊ ನನಗೆ ಹೆಂಗೆ ಅಂದರೆ, ನನ್ನ ಡೆಲಿವರಿಗೆ ಇದರಲ್ಲಿ ನಾನು ಸೇವಿಂಗ್ ಮಾಡಿರೋ ಅಮೌಂಟಲ್ಲೇ ಡೆಲಿವರಿ ಆಗಿಬಿಡಬೇಕು. ಸೊ ಆ ಥರ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ಸೊ ನಾನು ಅಡ್ಜಸ್ಟ್ ಮಾಡ್ತೀನಿ ಮನಿನ, ಆದಷ್ಟು ಇದನ್ನು ತುಂಬಿಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ಅಷ್ಟೇ ಇಂಥದ್ದೊಂದು ಬೊಂಬೆದು ಕೂಡಿಕೋ ಡಬ್ಬಿ ತೊಗೊಂಬಿಡಿ. ಸೊ ಇದರಲ್ಲಿ Money Savings ಮಾಡಿ, ಯಾವುದಾದ್ರೂ ಒಂದು ಕಷ್ಟಕ್ಕಾಗುತ್ತೆ. ಸೊ ಯಾರಿಗೂ ಹೇಳ್ದಿರಾ Money Savings ಮಾಡಬೇಕು, ಆವಾಗಲೇ ದುಡ್ಡು ಉಳಿಯೋದು. ನಾವು ಹೇಳಿದ್ವಿ, ಗೊತ್ತಾಯಿತು, ತೋರಿಸಿದ್ವಿ, ಮಾಡಿದ್ವಿ ಅಂತಂದರೆ ಅದು ಹೆಂಗೋ ಒಂದು ಖರ್ಚಾಗ್ಬಿಡುತ್ತೆ. ಅದಕ್ಕೆ ಸೊ ನಾವು ಸದ್ಯಕ್ಕೆ ಇದರಲ್ಲಿ Money Savings ಮಾಡ್ತಾಯಿದ್ದೀವಿ. ಆಮೇಲೆ ಹಾಗೆ ಫ್ರೆಂಡ್ಸ್, ನಾನು ಕೆಲ್ಸಕ್ಕೆ ಹೋಗಬೇಕು ಅಂತ ಅಂದ್ಕೊತಾ ಇದ್ದೀನಿ. ಯಾವುದಾದ್ರೂ ಜಾಬು ಇಲ್ಲೇ ಹತ್ರದಲ್ಲಿ ಸಿಕ್ಕಿದ್ರೆ ಮಾಡೋಣ ಅಂತಿದ್ದೀನಿ ಡೆಲಿವರಿ ಆಗೋವರೆಗೂ. ಸೊ ನನ್ನ ಹಸ್ಬೆಂಡ್ಗೂ ಕೆಲ್ಸಕ್ಕೆ ಹೋಗಿ ನೋಡಿ ಮಾಡಿ ಅಂತ ಅಂದ್ಬಿಟ್ಟು ಡೈಲಿ ಸ್ವಲ್ಪ ತುಂಬ ಪ್ರೆಷರ್ ಕೊಡ್ತಾಯಿದ್ದೀನಿ ನಾನು ಅವ್ರಿಗೆ. ಯಾಕೆ ನಾವು ದಿಢೀರಂತ ಇಲ್ಲಿ ಕೆ ಇವಾಗ ಕೆಲ್ಸಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ ಅಂದರೆ ನಮ್ಮ ಪರಿಸ್ಥಿತಿ ಹಂಗಿದೆ. ಸೊ ಏನು ಅಂತಂದರೆ ನಮಗೆ ಅಂತ ಏನು ಸ್ವತಂತ್ರ ಇಲ್ಲ, ಎಲ್ಲೂ ಹೋಗೋಕ್ಕಾಗಲಿ ಏನಕ್ಕಾಗಲಿ ಏನಕ್ಕೂ ಅದು ಮನಿ ಪ್ರಾಬ್ಲಮ್ ಬರ್ತಾಯಿದೆ. ಏನು ಅಂತಂದರೆ ನನ್ನ ಫ್ರೆಂಡ್ದು, ನನ್ನ ಡಿಗ್ರಿ ಕ್ಲಾ ಕ್ಲಾಸ್ಮೇಟು, ಸೊ ಇಬ್ಬರದು ಇಬ್ಬರದು ಲವ್ ಮ್ಯಾರೇಜು. ಸೊ ಅವರಿಬ್ಬರದು ಮ್ಯಾರೇಜ್ ಆಗ್ತಾಯಿತ್ತು. ನನ್ನೂ ಇನ್ವೈಟ್ ಮಾಡಿದ್ರು, ನನಗೂ ಹೋಗ್ಬೇಕಂತ ತುಂಬ ಇಷ್ಟ ಇತ್ತು. ಯಾಕಂತಂದರೆ ಎಲ್ಲ ಅಲ್ಲಿ ಕಾಲೇಜವರೆಲ್ಲ ಸಿಕ್ ಸೇರ್ತಾರೆ, ಡಿಗ್ರಿ ಕ್ಲಾಸವರೆಲ್ಲ ಸೇರ್ತಾರೆ, ಹೋಗೋಣ ಅಂತ ತುಂಬ ಇಷ್ಟ ಆಯಿತು. ನಾನು ಕೇಳಿದೆ ಮನೇಲಿ ಹೋಗ್ತೀವಿ ಅಂತ. ಅದಕ್ಕೆ ನಮ್ಮಪ್ಪ ಸ್ವಲ್ಪ ಇದರಲ್ಲಿ ಹೇಳಿದ್ರು, ನಂಗೆ ಬೇಜಾರಾಗೋಯ್ತು, ಯಾರೋ ಮದುವೆಗೆ ಏನಕ್ಕೆ ನೀವು ಹೋಗಬೇಕು ಅಂತ. ನಾವು ಯಾವ ಮದುವೆಗೂ ಫಂಕ್ಷನ್ಗೂ ಹೋಗೋದಿಲ್ಲ, ಎಲ್ಲೂ ಹೋಗ್ತಾ ಇಲ್ಲ. ಸುಮಾರು ವರ್ಷ ಆಯಿತು, ಒಂದು ಎರಡು ಮೂರು ವರ್ಷ ಆಯಿತು ಮದುವೆ. ಅದರಿಂದ ಯಾವ ಮದುವೆ ಫಂಕ್ಷನ್ಗೂ ಯಾರ ಮನೆ ಫಂಕ್ಷನ್ಗೂ ನಾವು ಹೋಗಿಲ್ಲ. ಸೊ ಇದೊಂದು ಹೋಗಬೇಕು ಅಂತ ತುಂಬ ಇಷ್ಟ ಇತ್ತು, ಒಂದು ಸರಿ ಹೋಗಿ ಬರೋಣ ಅಂತ. ಅಪ್ಪ ಇದ್ಕೊಂಡು ಇದಕ್ಕೆ ಪೆಟ್ರೋಲ್ ಖರ್ಚಿಗೆ ಅಷ್ಟು ದುಡ್ಡಾಗುತ್ತೆ, ನೀವು ಹೋಗ್ಬೇಕಂದ್ರೆ ಹೊಸ ಬಟ್ಟೆ ಹಾಕ್ಕೊಂಡೇ ಹೋಗಬೇಕು, ಹೊಸ ಬಟ್ಟೆನೇ ಬೇಕು ನಿಮಗೆ, ಈ ಥರ ಹೇಳಿದ್ರು. ನಂಗೆ ಸಖತ್ ಬೇಜಾರಾಗೋಯಿತು. ಸರಿ ಬಿಡು, ಇನ್ಮೇಲೆ ಏನು ಕೇಳೋದು ಬೇಡ ಅಂತ. ಏನು ಅಂತಂದರೆ ಏನು ತೊಗೊಬಾರ್ದು, ಎಲ್ಲೂ ಹೋಗ್ಬಾರ್ದು, ಏನೂ ಮಾಡಬಾರ್ದು, ಅವ್ರಿಗೇನು ದುಡ್ಡು ಉಳಿಸ್ಬೇಕು ಅಂತ. ಏನೋ ಫ್ರೆಂಡ್ಸ್, ಒಂದು ನಾನು ಒಂದು ಹೊಸ ಬಟ್ಟೆ ತೊಗೊಂಡ್ರೆ ಏನೋ ಒಂಥರ ಅವ್ರಿಗೆ ಇಷ್ಟನೇ ಆಗಲ್ಲ. ಏನೋ ಒಂಥರ ಮುಖ ಸಣ್ಣಕ್ಕೆ ಇಟ್ಕೊಂಡ್ಬಿಡ್ತಾರೆ. ನಾನು ಯಾವುದೋ ಒಂದು ಹೊಸ ಬಟ್ಟೆ ತೊಗೊಂಡ್ರು ಇರೋದೇ ಹಾಕ್ಕೊಂಡ್ಲೆ ಆ ರೀತಿ ಥಿಂಕ್ ಮಾಡ್ತಾರೆ. ಹೊಸ ಬಟ್ಟೆ ಹಾಕ್ಕೊಂಡಾಗ ಅವ್ರು ಅವ್ರು ಸ ಖುಷಿಯಿಂದ ಇರೋದು ಮಾತ್ರ ನಾನು ಯಾವತ್ತೂ ನೋಡೇ ಇಲ್ಲ. ಆದರೆ ನನ್ನ ಮಗಳಿಗೆ ಇವಾಗ ಅವಳು ನನ್ನ ಹತ್ರ ದುಡ್ಡಿದ್ದು ಅವಳು ಯಾವುದೇ ಹೊಸ ಬಟ್ಟೆ ತೊಗೊಂಡು ಹಾಕ್ಕೊಂಡ್ರು ಎಷ್ಟೇ ಹಾಕ್ಕೊಂಡ್ರು ನಂಗೆ ಅದೊಂಥರ ಖುಷಿ ಆಗುತ್ತೆ. ಬಟ್ ಇಲ್ಲೇನೋ ಹಂಗೆ ಗೊತ್ತಿಲ್ಲ. ಅಂದರೆ ಹಂಗೆ ಅವರು ಕೂಡ ಏನು ಹೊಸ ಬಟ್ಟೆ ಹಾಕ್ಕೊಳ್ಳಲ್ಲ. ಅವ್ರಿಗೇನು ಅಂತಂದರೆ ದುಡ್ಡು ಕೂಡಿಕ್ಬೇಕು, ದುಡ್ಡು ಸೇವ್ ಮಾಡಬೇಕು, ಅದು ಮೈಂಡಲ್ಲಿರೋದು. ನಿಜವಾಗ್ಲೂ ದುಡ್ಡು ಕೂಡಿಕ್ ಜಾಸ್ತಿ ಕೂಡಿಕ್ಕಷ್ಟು ಬಚ್ಚಿಟ್ಟಿದ್ದು ಪರರಿಗೆ ಅಂತಾರಲ್ಲ, ಹಂಗೆ ಹೋಗ್ಬಿಡುತ್ತೆ. ಸೊ ಎಷ್ಟೊಂದು ಇವರು ಏನು ತೊಗೊಂಡಿರ, ಎಲ್ಲಿಗೂ ಹೋಗ್ದಿರ ಎತ್ತಿಟ್ಟಿರೋ ದುಡ್ಡೆಲ್ಲ ಅವ್ರಿಗೂ ಇವ್ರಿಗೂ ಕೊಟ್ಟು ಮೋಸ ಹೋಗಿದ್ದಾರೆ. ಅದ್ರ ಬದಲು ನಮ್ಮ ಖುಷಿಗೆ ಏನು ಬೇಕೋ ನಾವು ತಗೊಂಡು ಎಲ್ಲಿ ಬೇಕೋ ಅಲ್ಲಿ ಹೋಗೋದು, ಅದರೊಳಗೊಂದು ಖುಷಿ ಕೊಡುತ್ತಲ್ಲ. ಸುಮ್ಮನೆ ಯಾರಿಗೋ ಕೊಟ್ಟು ಆ ದುಡ್ಡನ್ನ ಹಾಳು ಮಾಡ್ಕೊಳ್ಳೋಕ್ಕಿಂತ ನಮ್ಮ ಲೈಫಲ್ಲಿ ನಮ್ಗೆ ಏನು ಬೇಕೋ ಅದನ್ನ ತಗೊಳ್ಳೋಕ್ಕೆ ನಾವು ದುಡ್ಡು ಖರ್ಚು ಮಾಡೋದು, ಅದರಲ್ಲೂ ಕಡಿಮೆ ಇದು ಮಟ್ಟಿಗೆ ನಾವು ಸೇವಿಂಗ್ಸ್ ಮಾಡ್ತಾ ಹಂಗೆ ದುಡ್ಡು ಖರ್ಚು ಮಾಡಬೇಕು. ನಾವು ಕೂಡ ಜಾಸ್ತಿ ನಾವು ಕೂಡಿಕ್ಕಷ್ಟು ಲಕ್ಷ್ಮೀ ದೇವಿ ಇರಲ್ಲಂತೆ. ಸೊ ಏನಂತಂದರೆ ಇರೋದ್ರಲ್ಲಿ ನಾವು ಏನಾದರೂ ತಗೊಂಡು ಖುಷಿಯಿಂದ ಇತ್ತು ಅಂತಂದರೆ ಲಕ್ಷ್ಮೀ ದೇವಿನೂ ಇರ್ತಾಳೆ. ಎಲ್ಲ ಕಂಜೂಸ್ ಬುದ್ಧಿ ತೋರಿಸ್ಕೊಂಡು ಎಲ್ಲ ಹಿಂಗೆ ಕೈಯಲ್ಲಿ ಇಟ್ಕೊಂಡಿರಬೇಕು ದುಡ್ಡನ್ನ ಅಂದ್ಕೊಂಡ್ರೆ ಲಕ್ಷ್ಮೀ ದೇವಿ ಅಂತ ಇರೋದಿಲ್ಲ. ಸೊ ಇದು ನನ್ನ ಪಾಲಿಸಿ. ನಾನು ಒಂದು ಟೆನ್ ಪರ್ಸೆಂಟ್ ಖರ್ಚು ಮಾಡಿದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಸೇವಿಂಗ್ಸ್ ಮಾಡ್ತೀನಿ. ಸೊ ನನಗೆ ಆ ಮಾತು ಬೇಜಾರಾಗೋಯ್ತು. ಮದುವೆ ಯಾರೋ ಮದುವೆಗೆ ನೀವು ಹೋಗಬೇಕು, ಮತ್ತು ಹೊಸ ಬಟ್ಟೆನೇ ಹಾಕ್ಕೊಂಡು ಹೋಗಬೇಕು, ಖರ್ಚುಗಳಾಗುತ್ತೆ, ವೇ ವೇಸ್ಟು, ಮನಿ ವೇಸ್ಟು, ಖಾಲಿ ಮಾಡ್ತೀರಾ, ಈ ಥರ ಎಲ್ಲ ಹೇಳಿ ನಂಗೆ ತುಂಬ ಬೇಜಾರಾಯಿತು. ಅದಕ್ಕೆ ಬೇಡ, ನಾವೇ ಸ ನಾವೇ ದುಡಿಯೋಣ, ನಾವೇ ದುಡ್ದಿದ್ದ ದುಡ್ಡಲ್ಲಿ ಏನು ಬೇಕು. ಬರೀ ಏನು ಅಂತಂದರೆ ಬರೀ ಮನೆಯಲ್ಲೇ ಎಲ್ಲದರಲ್ಲೂ ಅಡ್ಜಸ್ಟ್ ಮಾಡಿಕೊಂಡು ಏನು ಖರ್ಚು ಮಾಡ್ದಿರಾ ಇರು ಅಂದರೆ ಅವ್ರ ವಯಸ್ಸು ಹಂಗಿರ್ಬೋದೇನೋ, ನಮ್ಮ ವಯಸ್ಸು ಹಂಗಿರೋಕ್ಕಾಗಲ್ಲ. ಮನೆಗೆ ಕರೀತಾ ಇರ್ತಾರೆ, ಫಂಕ್ಷನ್ ಕರೀತಾ ಇರ್ತಾರೆ, ಬರಲಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ. ನಾವು ಮಗುನೆಲ್ಲಾದರೂ ಕರ್ಕೊಂಡು ಹೋಗ್ಬೇಕು, ಅವಳಿಗೂ ಏನಾದರೂ ಕೊಡಿಸ್ಬೇಕು ಅಂತ ಅನಿಸುತ್ತೆ. ಸೊ ಅವಾಗ ಅನಿಸಿದ್ದು ನಮ್ಮ ದುಡ್ಡು ಅಂತ ನಮಗಿರಬೇಕು ಅಂತ ಅಂದ್ಬಿಟ್ಟು. ಅವಾಗ ನನ್ನ ಹಸ್ಬೆಂಡ್ಗೆ ಫುಲ್ಲು ಜಗಳ ಮಾಡಿ, ನೋಡಿ ಇದಕ್ಕೆ ಹೇಳ್ತಾ ಇದ್ದಿದ್ದು ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗಿ ಅಂತ ಅಂದ್ಬಿಟ್ಟು. ಆದರೆ ನನ್ನ ಹಸ್ಬೆಂಡ್ ನಾನು ಹೇಳ್ದಾಗಿಂದ ಕೆಲ್ಸಕ್ಕೆ ಹೋಗೋಕ್ಕೆ ತುಂಬ ಟ್ರೈ ಮಾಡ್ತಾಯಿದ್ದಾರೆ, ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ, ಎಲ್ಲೂ ಸಿಗ್ತಾಯಿಲ್ಲ, ತುಂಬ ದೂರ ಸಿಗ್ತಾಯಿದೆ, ತಿರುಪತಿ ಆ ಕಡೆ ಎಲ್ಲ ಸಿಗ್ತಾಯಿದೆ. ಅಂದರೆ ಮನೆಯಿಂದ ದೂರ ಹೋಗಿ ಮಾಡೋಂಥ ಕೆಲಸಗಳೆಲ್ಲ ಬೇಡ, ಇಲ್ಲೇ ಬೆಳಗ್ಗೆ ಹೋಗಿ ಸಾಯಂಕಾಲ ರಾತ್ರಿ ಅಷ್ಟೊತ್ತಿಗೆ ಮನೆಗೆ ಬರುವಂಥ ಜಾಬ್ ಯಾವುದಾದ್ರು ಇದ್ದರೆ ಇಲ್ಲೇ ಹತ್ರದಲ್ಲೇ ನೋಡಿ ಅಂತ ನಾನು ಹೇಳಿದೆ. ಸೊ ಇದಕ್ಕೆ ಈ ಒಂದು ಕಾರಣಕ್ಕೆ ದುಡ್ಡನ್ನ ಸಂಪಾದನೆ ಮಾಡಬೇಕು ಅಂತ ನಾನು ಹಂಗೆ Decide ಆಗಿದ್ದೀನಿ. ನನ್ನ ಡೆಲಿವರಿಗೆ ನನ್ನ ದುಡ್ಡೇ ಆಗಬೇಕು, ನಾನೇ ಏನಾದರೂ ನಮ್ಮ ನನ್ನ ಹಸ್ಬೆಂಡ್ ದುಡ್ಡು ನನ್ನ ದುಡ್ಡೇ, ನಮ್ಮ ದುಡ್ಡಲ್ಲೇ ನಾವು ಡೆಲಿವರಿ ಕೂಡ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ತುಂಬಾ ಅಂದ್ಕೊಂಡಿದ್ದೀನಿ. ಅದಕ್ಕೆ ತುಂಬಾ ಟ್ರೈ ಮಾಡ್ತಾಯಿದ್ದೀನಿ ಮನೆ ಅಡ್ಜಸ್ಟ್ ಮಾಡೋಕ್ಕೆ. ನನ್ನ ಹಸ್ಬೆಂಡು ಕೂಡ ಇವಾಗಿಂದನೇ ತುಂಬ ಕಷ್ಟಪಡ್ತಾ ಇದ್ದಾರೆ, ಹೆಂಗಾದರೂ ಮನೆ ಅಡ್ಜಸ್ಟ್ ಮಾಡೋಣ ಡೆಲಿವರಿ ಟೈಮ್ಗೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಇವಾಗ ಸೇವಿಂಗ್ಸ್ ಕೂಡ ಮಾಡ್ತಾಯಿದ್ದೀನಿ. ಸೊ ಅಪ್ಪ ಅಮ್ಮ ಹಂಗೆ ಹೇಳಿದ್ದು ಏನಕ್ಕೆ ಅಂತಂದರೆ, ಇವಾಗ ಇನ್ನು ಡೆಲಿವರಿಗೆ ಅಮೌಂಟ್ ಬೇಕಾಗುತ್ತೆ, ಇವಾಗೇ ಎಲ್ಲ ಖರ್ಚು ಮಾಡಿ ಖಾಲಿ ಮಾಡಿದ್ರೆ ದುಡ್ಡು ಖಾಲಿ ಆಗಿಬಿಡುತ್ತೆ, ಅವಾಗ ಆ ಟೈಮಿಗೆ ಇರೋದಿಲ್ಲ. ಸುಮ್ಮನೆ ಎಲ್ಲೋ ಹೋಗೋಕ್ಕೆ ಏನಕ್ಕೆ ಖರ್ಚು ಮಾಡಬೇಕು ಅನ್ನೋ ಕಾರಣಕ್ಕೆ ನಮ್ಮಪ್ಪ ಹೇಳಿರೋದು. ಅಂದರೆ ನಮ್ಮಪ್ಪ ಹೇಳೋ ಪ್ರಕಾರ ಐದು ಲಕ್ಷ ಖರ್ಚಾಗುತ್ತಂತೆ ಡೆಲಿವರಿಗೆ. ಯಾವ ಹಾಸ್ಪಿಟ್ಲಲ್ಲಿ ಐದು ಲಕ್ಷ ಖರ್ಚಾಗುತ್ತೆ ಫ್ರೆಂಡ್ಸ್ ಡೆಲಿವರಿಗೆ? ನಾವಂತೂ ಅಂದ್ಕೊಂಬಿಟ್ಟಿದ್ದೀವಿ ನಾ ಡೆಲಿವರಿಗೆ ಅಷ್ಟೆಲ್ಲ ಖರ್ಚು ಮಾಡಿಸಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ನಾವು ಡೆಲಿವರಿ ಖರ್ಚು ಮಾ ಅಲ್ಲೇ ಡೆಲಿವರಿ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಅಡ್ಜಸ್ಟ್ ಮಾಡಿ ನಾರ್ಮಲ್ ಚಿಕ್ಕ ಒಂದು ಒಳ್ಳೆಯ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಡೆಲಿವರಿ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅಷ್ಟೆಲ್ಲ ನಾವು ದುಡ್ಡೇನು ಖರ್ಚು ಮಾಡಿಸಲ್ಲ, ಅಷ್ಟೆಲ್ಲ ಖರ್ಚು ಮಾಡೋ ಅವಶ್ಯಕತೆಯೂ ಇಲ್ಲ. ಸೊ ನಿಮ್ಗೆ ಅನ್ನಿಸುತ್ತೆ, ನಿಮ್ಗೆ ಯಾರಿಗಾದ್ರೂ ಡೆಲಿವರಿ ಆಗಿದ್ದರೆ ಸೊ ಎಷ್ಟು ಖರ್ಚು ಬರ್ಬೋದು ಅನಿಸುತ್ತೆ ಅಂತ ಅಂದ್ಬಿಟ್ಟು ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನಾನಂತೂ ಫುಲ್ಲು ಇದರಲ್ಲಿ ಮನಿ ಫುಲ್ಲು ತುಂಬ ತುಂಬ Money Savings ಮಾಡಬೇಕು, ತುಂಬಿಸ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಐದು ಲಕ್ಷ ಎಲ್ಲ ಡೆಲಿವರಿಗೆ ಆಗಲ್ಲ. ಸೊ ಯಾರಿಗೂ ಅಷ್ಟಾಗಲ್ಲ, ಎಷ್ಟೇ ದೊಡ್ಡ ಹಾಸ್ಪಿಟ್ಲಿಗೆ ಹೋದರೂ ಅಷ್ಟೆಲ್ಲ ಲಕ್ಷಗಳು ಖರ್ಚಾಗಲ್ಲ. ಸೊ ನಾನು ಇದಕ್ಕೆ ನಾನು ಹೋಗಬೇಕು ಕೆಲಸಕ್ಕೆ, ನಾನು ದುಡಿಬೇಕು, ಸೇವಿಂಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿರೋದು. ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕಂತಂದರೆ, ನನ್ನ ಹಸ್ಬೆಂಡ್ ವಿಷಯದಲ್ಲಿ ಖುಷಿ ಆಯಿತು. ಏನು ಅಂತಂದರೆ, ನಾನು ಈ ಥರ ಇಷ್ಟಪಟ್ಟನಲ್ಲ ಫ್ರೆಂಡ್ ಮದುವೆಗೆ ಹೋಗಬೇಕು ಮಾಡಬೇಕು ಅಂತ, ನನ್ನ ಹಸ್ಬೆಂಡ್ ಏನು ಮಾಡಿದ್ದಾರೆ ಅಂದರೆ, ಈಗ ಅಪ್ಪ ಅಮ್ಮ ದುಡ್ಡಿಲ್ಲ, ದುಡ್ಡಿಗೂ ಆಗಲ್ಲ ಅಂತ ಹೇಳಿದ್ರಲ್ಲ, ಸೊ ಇನ್ನು ನಮ್ಮ ಹತ್ರನೂ ಯಾವುದೂ ದುಡ್ಡು ಇರಲಿಲ್ಲ, ಅಟ್ಲೀಸ್ಟ್ ಪೆಟ್ರೋಲ್ ಖರ್ಚಿಗೆ ಹೋಗೋಕ್ಕೆ ಇರಲಿಲ್ಲ ದುಡ್ಡು. ಸೊ ಅದಕ್ಕೆ ನನ್ನ ಹಸ್ಬೆಂಡ್ ಏನು ಮಾಡಿದ್ದಾರೆ ಅಂದರೆ, ಅವ್ರದ್ದೊಂದು gold earring sorry gold ring ಇತ್ತು. ಸೊ ಆ ರಿಂಗನ್ನ ಹೋಗಿ ಮಾರಿಬಿಟ್ಟು ಅದು ಒಂದು ಹನ್ನೆರಡು ಸಾವಿರ ಏನೋ ಬಂತು. ಹನ್ನೆರಡು ಸಾವಿರ ತೊಗೊಂಡ್ಬಂದು, ಸೊ ಇವಾಗ ಅಮೌಂಟ್ ಇದೆ, ಬೇಕಾದರೆ ನಿಮ್ಗೆ ಇಷ್ಟ ಆದರೆ ಹೋಗಬೇಕು ಅಂತ ಅನಿಸಿದ್ರೆ ಬಾ, ಕರ್ಕೊಂಡು ಹೋಗ್ತೀನಿ ಮ್ಯಾರೇಜ್ಗೆ ಅಂತ ಹೇಳಿದ್ರು. ನನಗೆ ಒಂದು ಕಡೆ ಶಾಕ್ ಆಯಿತು, ಒಂದು ಕಡೆ ಖುಷಿನೂ ಆಯಿತು. ಅಲ್ಲ, ಅಟ್ಲೀಸ್ಟ್ ರಿಂಗ್ ಮಾರಿಬಿಟ್ಟು, ಗೋಲ್ಡ್ ರಿಂಗ್ ಮಾರಿಬಿಟ್ಟು ಅದು ಬಂದಿರೋ ದುಡ್ಡಲ್ಲಿ ಬಾ ಕರ್ಕೊಂಡು ಹೋಗ್ತೀನಿ ಮದುವೆಗೆ ಅಂತ ಹೇಳಿದ್ರಲ್ಲ ಅಂತ ಖುಷಿ ಆಯಿತು. ಸೊ ಬಟ್ ಆಮೇಲೆ ನಾನೇ ಹೇಳಿದೆ, ನಾವೇನು ಗೋಲ್ಡ್ ರಿಂಗ್ ಮಾರಿಬಿಟ್ಟು ಮದುವೆಗೆ ಹೋಗೋದೆಲ್ಲ ಏನು ಬೇಡ, ಬ್ಯುಸಿ ಇರ್ತಾರೆ ಅಂತ ಅಂದ್ಕೊತಾರೆ ಬಿಡು ಅಂತ ಅಂದ್ಬಿಟ್ಟು ಯಾವ ಮದುವೆಗೂ ಬೇಡ ಅಂತ ಅಂದ್ಕೊಂಡ್ವಿ. ಹಾಂ ಹ್ಞೂ
ಮತ್ತೆ ದುಡ್ಡು ಹಾಕಲ್ಲ, ಮತ್ತೆ ದುಡ್ಡು ಹಾಕಲ್ಲ.
ಹ್ಞೂ ಸೊ ಆಮೇಲೆ ನಾನೇ ಹೇಳ್ದೆ ನನ್ನ ಹಸ್ಬೆಂಡ್ಗೆ, ಏನು ಗೋಲ್ಡ್ ರಿಂಗು ಮಾರಿಬಿಟ್ಟೇನು ಆ ಅಮೌಂಟಲ್ಲಿ ಏನು ಮದುವೆಗೆ ಹೋಗೋದು ಬೇಡ, ಇನ್ನು ಇನ್ನೇನು ಮಾಡೋಕ್ಕಾಗಲ್ಲ, ಇರಲಿ, ಅಂಥ ಸಾ ಅಂಥ ಪರಿಸ್ಥಿತಿ ಎಲ್ಲ ಮಾಡ್ಕೊಳ್ಳೋದು ಬೇಡ, ಅಂಥದ್ದೇನಿಲ್ಲ ಬಿಡು ಅಂತ ಬಿಡಿ ಅಂತ ಅಂದ್ಬಿಟ್ಟು ಬೇಡ ಅಂತ ಹೇಳಿದೆ.
ನೋಡ,
ಆಮೇಲೆ ಸರಿ ನಂಗೊಂದು ಜಾಬ್ ಆಗಲಿ, ಸ್ಯಾಲ್ರಿ ಬಂದಮೇಲೆ ನಿಮ್ಮ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗ್ತೀನಿ, ಎಲ್ಲಿಗೆ ಬೇಕೋ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನಾಗೋದೆ. ಸೊ ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ ಫ್ರೆಂಡ್ಸ್, ಪ್ರೀತಿ ಕಮ್ಮಿ ಆಗಬಾರ್ದು. ಸೊ ಪ್ರೀತಿ ಇರಬೇಕು, ದುಡ್ಡೇ ಮುಖ್ಯ ಅಲ್ಲ, ಸೊ ಪ್ರೀತಿ ಮುಖ್ಯ. ಸೊ ನನ್ನ ಹಸ್ಬೆಂಡಿಂದ ಸಿಗ್ತಾ ಇರೋ ಪ್ರೀತಿ ಹ್ಞೂ ಹಾಕೊಂಬರ್ತೀನಿ, ನನ್ನ ಗಂಡನಿಂದ ಸಿಗೋ ಪ್ರೀತಿ ಅಂತ ನನಗಂತೂ ತುಂಬ ಖುಷಿಯಲ್ಲಿದ್ದೀನಿ.
ನಾನು ಬಜ್ಜಿ ಹಾಕೊಂಡ್ ಬಾ.
ಸೊ ನನ್ನ ಮಗಳಿಗೆ ಇವಾಗ ಅವಳಿಗೆ ಬುವ್ವ ತಿನ್ನಿಸ್ಬೇಕಂತೆ. ಸೊ ಅವಳಿಗೆ ಊಟ ಮಾಡಿಸ್ಬಿಟ್ಟು ಮತ್ತೆ ಸಿಗ್ತೀನಿ.
ಇಲ್ಲಿ ಏನು ತೋರಿಸ್ತಿದ್ದೀನಿ ಅಂತಂದರೆ, ಅಲ್ಲಿ ಬೈಕಲ್ಲಿ ಯಾರೋ ಒಂದಪ್ಪ ಟರ್ನ್ ಮಾಡುವಾಗ ಬಿದ್ದೋಗ್ಬಿಟ್ರು ಪಾಪ. ಫುಲ್ಲು ಬ್ಲಡ್ ಬರ್ತಾಯಿದೆ. ನಮ್ಮಪ್ಪ ನೋಡಿದ್ರು, ಆಮೇಲೆ ಹತ್ತಿ ತಗೊಟ್ರು. ನೋಡಿ ಪಾಪನೂ ನೋಡ್ತಾ ಇದ್ದಾಳೆ. ಅವ್ರು ಕೇಳ್ತಾಯಿದ್ರು ನೋಡಿ ಪಾಪ ತಾತ ಬಿದ್ದೋಗ್ಬಿಟ್ರು ಅಂತ ಹೇಳ್ತಾ ಇರೋದಕ್ಕೆ ಅವಳು ಹೇಳ್ತಿದ್ದಾಳೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗೋಣ ಅಂತ. ಆಮೇಲೆ ಜನ ಬರ್ ಅಕ್ಕಪಕ್ಕ ಇರ್ತಾರಲ್ಲ, ಸೊ ಅವ್ರು ಬಂದು ನೋಡಿ ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಇವಾಗ ಫೈವ್ ಓ ಕ್ಲಾಕ್ ಮೇಲೆ ಆಗಿದೆ. ನಾನು ವಾಕಿಂಗ್ ಮಾಡ್ತೀನಿ. ತುಂಬ ಗಾಳಿ ಇದೆ ಇಲ್ಲಿ, ಫುಲ್ಲು ಒಂಥರ ಬಿರುಗಾಳಿ ಥರ ಬರ್ತಾಯಿತ್ತು. ಜಾಸ್ತಿ ಬೇಡ, ಜಾಸ್ತಿ ಹೊತ್ತು ಬೇಡ, ಒಂದು ಸ್ವಲ್ಪ ಒಂದೆರಡು ರೌಂಡ್ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ನಿಧಾನಕ್ಕೆ ವಾಕಿಂಗ್ ಮಾಡ್ತಾಯಿದ್ದೀನಿ. ಸೊ ಕಂಪಲ್ಸರಿ ಬೆಳಿಗ್ಗೆ ಮತ್ತು ಸಾಯಂಕಾಲ ವಾಕಿಂಗ್ ಮಾಡೇ ಮಾಡ್ತೀನಿ. ನಂಗೆ ಹೈ ಶುಗರ್ ಇರೋದ್ರಿಂದ ಈ ವಾಕಿಂಗಿಂದ ಶುಗರ್ ಕಂಟ್ರೋಲ್ ಬರ್ತಾಯಿದೆ. ಸೊ ಯಾರಿಗಾದ್ರೂ ಹೈ ಶುಗರ್ ಏನಾದರೂ ಇತ್ತು ಅಂತಂದರೆ ದಯವಿಟ್ಟು ಚೆನ್ನಾಗಿ ವಾಕಿಂಗ್ ಹೋಗಿ. ಸೊ ಮಧ್ಯಾಹ್ನ ಎಲ್ಲ ಬಿಸಿಲಿತ್ತು, ಇವಾಗ ಸಾಯಂಕಾಲ ತಣ್ಣಗೆ ಗಾಳಿ ಬರ್ತಾಯಿದೆ. ಸೊ ಸುತ್ತೂರ ನೋಡಿ ಹೇಗೆ ಗಾಳಿ ಬರ್ತಾಯಿದೆ ಅಂತ. ಆ ಮರದಲ್ಲಿರೋ ಎಲೆಗಳೆಲ್ಲ ಇಲ್ಲಿ ಬಂದು ಬಿದ್ದೋಗ್ಬಿಡುತ್ತೆ. ಸೊ ಅದೊಂದು ಗುಡಿಸೋದೊಂದು ಇರುತ್ತೆ. ನಮ್ಮಮ್ಮ ಬೇಡ ಅಂದರೂ ಇಲ್ಲಿ ಬಂದು ಗುಡಿಸ್ಬಿಡ್ತಾರೆ. ಸೊ ಈಗ ನೋಡಿ ಸೂರ್ಯ ಮುಳುಗ್ತಾ ಇದ್ದಾರೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ ಫುಲ್ಲು ಕೆಂಪಗೆ. ಸೊ ನನ್ನ ಮಗಳು ಇಲ್ಲೇ ಗೇಟ್ ಹತ್ರ ಆಡ್ತಾ ಇದ್ದಾಳೆ. ಸೊ ಇಲ್ಲಿದೆಯಲ್ಲ ಈ ಎರಡು ನಾಯಿಗಳಿಗೂ ನಾವು ಫುಡ್ ಕೊಡ್ತೀವಿ ನಾವು, ಅದಕ್ಕೆ ಯಾವಾಗಲೂ ನಮ್ಮ ಮನೆ ಹತ್ರನೇ ಇರುತ್ತೆ. ಇವತ್ತು ನನ್ನ ಹಸ್ಬೆಂಡ್ ಬಂದಿದ್ದರು. ಸೊ ಅವರು ಹೊಸಕೋಟೆಗೆ ಹೋಗಿ ಬಂದಿದ್ದಾರೆ. ಬರುವಾಗ ನಾನು ಹೇಳಿದೆ ಪಾಪುಗೆ ಬೂಸ್ಟು ಮತ್ತು ಮದರ್ ಹಾರ್ಲಿಕ್ಸ್ ತೊಗೊಂಡು ಬನ್ನಿ ಅಂತ. ಇದು ತುಂಬ ಒಳ್ಳೆಯದು, ಪ್ರೆಗ್ನೆಂಟ್ ಲೇಡೀಸು ತೊಗೊಳ್ಳಿ ಇದನ್ನು. ಹೊಟ್ಟೆಲಿರೋ ಮಗುಗೆ ಮತ್ತು ಪ್ರೆಗ್ನೆಂಟ್ ವುಮೆನ್ಸ್ಗಿಬ್ರಿಗೂ ತುಂಬಾ ಬೆನಿಫಿಟ್ಸ್ ಕೊಡುತ್ತೆ. ಸೊ ಎಲ್ಲ ಥರ ವಿಟಮಿನ್ಸು ಇರುತ್ತೆ ನೋಡಿ. ಇಲ್ಲೆಲ್ಲ ಲೀಸ್ಟ್ ಹಾಕಿದ್ದಾರೆ ಏನೇನು ಇರುತ್ತೆ ಅಂತ ಅಂದ್ಬಿಟ್ಟು, ಹೇಗೆ ಯೂಸ್ ಮಾಡೋದು ಅನ್ನೋದು ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಪ್ರೈಸ್ ಎಷ್ಟಿದೆ ಅಂತಲೂ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಸೊ ಇದಂತೂ ತುಂಬಾ ಯೂಸ್ ಆಗುತ್ತೆ. ನಾನು ಫಸ್ಟ್ ಪ್ರೆಗ್ನೆನ್ಸಿಗೂ ತೊಗೊಂಡಿದ್ದೆ.
ಚೆನ್ನಾಗಿತ್ತು. ಸೊ ಈಗ ಪಾಪುಗೆ ಬೂಸ್ಟು ಬೂಸ್ಟ್ ಡಬ್ಬ ತೊಗೊಂಡು ಬಂದಿದ್ದೀವಿ. ಫಸ್ಟ್ ಟೈಮು ಪಾಪುಗೆ ಬೂಸ್ಟ್ ಕೊಡ್ತಾಯಿರೋದು, ಇನ್ಮೇಲೆ ಬೂಸ್ಟ್ ಕೊಡೋಣ ಅಂತ. ಬರೀ ಹಾಲು ಕುಡಿತಾಯಿದ್ಲು, ಇನ್ಮೇಲೆ ಬೂಸ್ಟ್ ಹಾಕ್ಕೊಂಡು ಕೊಡೋಣ ಅಂತ ಅಂದ್ಬಿಟ್ಟು. ಸೊ ನೋಡಿ ಇವಾಗ ಬೂಸ್ಟ್ ಮಾಡಿಕೊಟ್ಟೆ, ಕುಡಿತಾ ಇದ್ದಾಳೆ. ಸೊ ಅದು ಪುಡಿ ನೋಡಿಬಿಟ್ಟು ಅದು ತಿನ್ನೋದು ಅಂದ್ಕೊಂಡು ನನಗೆ ಅದು ಕೊಡು ತಿನ್ನೋಕ್ಕೆ ಅಂತ ಕೇಳ್ತಾಯಿದ್ಲು. ಇಲ್ಲಮ್ಮ ಅದು ಹಾಲಲ್ಲಿ ಮಿಕ್ಸ್ ಮಾಡಿ ಕೊಡೋದು ಅಂತ ಅಂದ್ಬಿಟ್ಟು. ಸಕ್ಕರೆ ಕಮ್ಮಿ ಹಾಕಿರೋದಕ್ಕೆ ಅವಳು ಕುಡಿತಾ ಇಲ್ಲ. ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಟ್ಟೆ. ಸೊ ನೋಡಿ ಇವಾಗ ಏನು ಮಾಡ್ತಾಯಿದ್ದಾಳೆ ಕೃತಿಕ್ಷಾ ಅಂತ, ಬೊಂಬೆಗಳಿಟ್ಕೊಂಡು ಆಟ ಆಡ್ತಾಯಿದ್ದಾಳೆ. ಸೊ ಹಾಗೆ ಊಟ ಮಾಡಿಸ್ದೆ ನಾನು ಅವಳಿಗೆ. ಊಟ ಮಾಡಿಸಿ ಆಮೇಲೆ ಅವಳಿಗೆ ಆಟ ಆಡೋಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ನಮ್ಮಮ್ಮಗೆ ಏನೋ ಕಚ್ಬಿಟ್ಟಿದೆ, ಅದನ್ನು ತೋರಿಸ್ತಾ ಇದ್ದಾರೆ ನೋಡಿ, ಏನೇನೋ ಕಚ್ಚಿದೆ, ಎಷ್ಟು ಗುಳ್ಳೆಗಳಿದ್ದಾವೆ ಅಂತ. ಇವಾಗ ಅದೇನೋ ಲೈಟ್ ಹಾಕಿದ್ರೆ ಅದೇನೇನೋ ಹುಳುಗಳು ಬಂದ್ಬಿಡುತ್ತೆ ಫ್ರೆಂಡ್ಸು. ಅವು ಏನಾದರೂ ಕಚ್ಚುತ್ತೆ ಅಂದರೆ ಹಿಂಗಾಗ್ಬಿಡುತ್ತೆ. ನಾನು ಹೇಳ್ದೆ ಅಮ್ಮಂಗೆ, ಅದೇನಾಗಲ್ಲ, ಔಷಧಿ ಏನಾದರೂ ಹಚ್ಕೊಂಡ್ರೆ ಸರಿ ಹೋಗುತ್ತೆ ಅಂತ. ಸೊ ಅಲರ್ಜಿದು ಆಯಿಂಟ್ಮೆಂಟ್ ಬರುತ್ತಲ್ಲ, ಅದು ಹಚ್ಕೊಂಡ್ರು. ಅದಾದಮೇಲೆ ನಮ್ಮದು ಊಟ ಆಯಿತು. ಇವಾಗ ಸಿ ಎಸ್ ಕೆದು ಮ್ಯಾಚ್ ನೋಡ್ತಾ ಇದ್ದೀವಿ. ಆರ್ ಸಿ ಬಿ ಮ್ಯಾಚ್ ನೋಡೋಷ್ಟು ಇಂಟ್ರೆಸ್ಟ್ ಏನಿಲ್ಲ. ಸೊ ಹೇಗೆ ಆಡ್ತಾರೆ ಅಂತ ಸಿ ಎಸ್ ಕೆ ಅಂತ ನೋಡ್ತಾ ಇದ್ದೀವಿ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಫುಲ್ ವೀಡಿಯೋ ನೋಡಿದರೆ thank you so much. ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye.